ಯೂಶಲಿ ನೀವು ಕತೆಗಳನ್ನು ಸೆಲೆಕ್ಟ್ ಮಾಡುವಾಗ ಯಾವ ಥರ ಕತೆಗಳು ನಿಮ್ಗೆ ಇಷ್ಟ ಆಗುತ್ತೆ? ಯಾಕಂದರೆ ಇವಾಗ ಒಂದು ಮೂರು ನಾಲ್ಕೈದು ಪ್ರಾಜೆಕ್ಟ್ಗಳನ್ನು ಮಾಡಿದ್ದೀರಾ. ನಟನೆಗೆ ಸ್ಕೋಪ್ ಇರುವಂಥದ್ದು ಬೇಕು ಅನ್ನೋದು ಒಂದು ಪ್ರತಿಯೊಬ್ಬರು ಕನಸಾಗಿರುತ್ತೆ, ಲೈಕ್ ಒಂದು ಬ್ಲೈಂಡ್ ಕ್ಯಾರೆಕ್ಟರ್ ಆಗಿರ್ಬೋದು ಆ ಥರ. ನಿಮಗೆ ಯಾವ ಥರ ಕತೆಗಳನ್ನು ಮಾಡೋಕ್ಕೆ ಇಷ್ಟ ಅಂತ?
ಒಂದು ನೋಡಿ, ನಾನು ನನ್ನ ಕರಿಯರ್ ತುಂಬ ಅರ್ಲಿ ಡೇಸಲ್ಲಿ ಇದ್ದೀನಿ. ಇನ್ನು ನಾನು ಕೂತ್ಕೊಂಡು ಸಿಲೆಕ್ಟ್ ಮಾಡುವಂತಹ, ನನಗೆ ಈ ಥರ ಬೇಕು ಆ ಥರ ಬೇಕು ಅನ್ನುವಂತಹ ಪರಿಸ್ಥಿತಿ ಇನ್ನೂ ಬಂದಿಲ್ಲ. ಅದು ಬಂದರೆ ಒಳ್ಳೆಯದು. ಬಟ್ ಎಲ್ಲ ಒಂದು ಮೂವೀಸಲ್ಲಿ ನಾನು ಹೆಚ್ಚಾಗಿ ಗ್ಲ್ಯಾಮ್ ಡಾಲ್ ಆಗಿ ಕಾಣಿಸ್ಕೊಂಡಿದ್ದೀನಿ. ಇವಾಗ ಬರೋ ಮೂವಿ ಕೂಡ ಉಪ್ಪಿ ಸರ್ ಜೊತೆ ತ್ರಿಶೂಲಂ ಕೂಡ ನಾನು ತುಂಬ ಗ್ಲಾಮರಸ್ ಆಗಿ ಇರುವಂತಹ ಒಂದು ಕ್ಯಾರೆಕ್ಟರ್. ಬಟ್ ಅದ್ರ ಜೊತೆ ಇನ್ನೊಂದು ಮೂವಿ ಮಾಡ್ತಾ ಇದ್ದೀನಿ, ಫೀನಿಕ್ಸ್. ಅದರಲ್ಲಿ ಅದು ಓಂ ಪ್ರಕಾಶ್ ಸರ್ ಅವರ ಡೈರೆಕ್ಷನಲ್ಲೇ ಬರ್ತಾ ಇದೆ. ಅದರಲ್ಲಿ ನಾನು ಒಂದು ಕೊಯಂಬತ್ತೂರ್ ಕೆಲಸದವಳ ಪಾತ್ರ ಮಾಡ್ತಾ ಇದ್ದೀನಿ. ಸೊ ಇದು ನನಗೆ ತುಂಬಾ ಎಕ್ಸೈಟೆಡ್ ಅನಿಸ್ತು. ಯಾಕೆಂದ್ರೆ ಯಾವಾಗ್ಲೂ ಒಂದೇ ತರ ಗ್ಲಾಮರಸ್ ಇನ್ನು ರೋಲ್ಸ್ ಪ್ಲೇ ಮಾಡಿ ಈ ತರ ಸ್ವಲ್ಪ ಡಿಫ್ರೆಂಟ್ ಆಗಿರೋದು ಪ್ಲೇ ಮಾಡ್ಲಿಕ್ಕೆ ಸಿಕ್ಕಿರೋದು ನನಗೆ ಖುಷಿ ಅನಿಸ್ತು. ಸೊ ನಾನು ಅದೇ ಅನ್ಕೊಳ್ತೀನಿ, ಇನ್ನು ಬರೋ ಮೂವೀಸಲ್ಲೆಲ್ಲ ಏನಾದ್ರೂ ಡಿಫ್ರೆಂಟ್ ಇದ್ರೆ ಒಳ್ಳೇದು. ಬಟ್ ಸ್ಟೋರಿ ಹೇಗಿರುತ್ತೆ ಅದರ ಮೇಲೆ ಡಿಪೆಂಡೆಂಟ್. ಇವಾಗ ಎಲ್ಲ ಮುಂಚಿನ ತರ ಬರೇ ಒಂದು ದೊಡ್ಡ ಮೂವಿಯೇ ಹಿಟ್ ಆಗುವಂಥದ್ದು ಏನಿಲ್ಲ. In fact content oriented movies ಕೂಡ ಜಾಸ್ತಿ ಜನ ಇಷ್ಟಪಡ್ತಾ ಇದ್ದಾರೆ. ಹಾಗೆ ಓ ಟಿ ಟಿ ಪ್ಲಾಟ್ಫಾರ್ಮ್ಸ್ ಅಲ್ಲೂ ಕೂಡ ಇವತ್ತು ಮೂವೀಸ್ ಎಲ್ಲ ನಾವು ನೋಡೋದ್ರಿಂದ I think ಎಲ್ಲ ಆರ್ಟಿಸ್ಟ್ಗಳಿಗೆ ಒಂದು ಎಕ್ಸ್ಟ್ರಾ ಆಪರ್ಚುನಿಟಿ. ಮುಂಚೆ ಬರೀ ಥಿಯೇಟರ್ ಮೂವೀಸ್ ಆದ್ರೆ ಆಯ್ತು, ಇವತ್ತು ಓ ಟಿ ಟಿ ಪ್ಲಾಟ್ಫಾರ್ಮ್ಸ್ ಇಂದ ನಮಗೆ ಮೂವೀಸ್ ಮಾಡ್ಲಿಕ್ಕೆ ಇನ್ನೂ ಜಾಸ್ತಿ ಆಪರ್ಚುನಿಟಿ ಇದೆ. ಸೊ ಡೆಫಿನೆಟ್ಲಿ ಎಲ್ಲ ತರದ ರೋಲ್ಸ್ ಅನ್ನ ಎಕ್ಸ್ಪ್ಲೋರ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಇದೇ ತರ ಅದೇ ತರ ಅಂತ ಹೇಳಿ ನನ್ನ ವರ್ಕ್ ಸ್ಕೋಪ್ ಅನ್ನ ನ್ಯಾರೋ ಮಾಡ್ಲಿಕ್ಕೆ ಇಷ್ಟಪಡೋದಿಲ್ಲ.
ಫಿನಿಕ್ಸಲ್ಲಿ ಅದರಲ್ಲಿ ನಿಮ್ಗೆ ಏನು ಲುಕ್ ಬಿಟ್ಟಿದಾರೋ ಆ ಲುಕ್ ತುಂಬ ಅದ್ಭುತವಾಗಿದೆ, ಡಿಫ್ರೆಂಟ್ ಆಗಿದೆ. ನೀವು ಹೇಳ್ದಂಗೆ ನನ್ನ ಡಾಲ್ ಥರ ನಾನು ಕಾಣಿಸ್ಕೊಂಡು ಬಂದಿದ್ದೆ, ಇದು ಸ್ವಲ್ಪ ತದ್ವಿರುದ್ಧ ಲುಕ್ ಅದು. ಈವನ್ ಪಾತ್ರ ಕೂಡ ಹಾಗೆ ಇದೆ ಅಂತ ನಮಗೆ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಸೊ ಹೇಗೆ ಅನಿಸ್ತು, ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಒನ್ ಫಸ್ಟ್ ಶೆಡ್ಯೂಲ್ ಆಗಿದೆ ಅಂತ ಹೇಳಿದ್ರಿ.
Yes, amazing experience. First of all Om Prakash sir ಜೊತೆ ಕೆಲಸ ಮಾಡೋದು ಯಾವಾಗಲೂ ನನಗೆ ತುಂಬಾ ಇಷ್ಟ. ಯಾಕೆಂದ್ರೆ ತ್ರಿಶೂಲಂ ಇಂದ ಸ್ಟಾರ್ಟ್ ಆಗಿರೋದು. ತ್ರಿಶೂಲಂ ಸೆಟ್ಟಲ್ಲಿ ನನಗೆ ತುಂಬಾ ಭಯ ಆಗ್ತಿತ್ತು, ಎಲ್ಲ ಸ್ಟಾರ್ಸ್ ಇದ್ದಾರೆ, ನಾನು ಹೇಗೆ ಪರ್ಫಾರ್ಮ್ ಮಾಡ್ತೀನಿ. ಆದ್ರೆ ಓಂ ಪ್ರಕಾಶ್ ಸರ್ ನನಗೆ you know A B C D ಕಲಿಸ್ತಾರಲ್ಲ ಆ ಥರ ಯುನೋ ಚಿಕ್ಕ ವಿಷಯದಿಂದ ದೊಡ್ಡ ವಿಷಯದ ಅಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿಕೊಂಡು ನನಗೆ ಅನ್ಸೋದು ನಾನು ಸ್ವಲ್ಪ ಕೆಲಸ ಕಲ್ತಿದ್ರೆ ಅದು ಓಂ ಸರ್ ಇಂದಾನೆ. ಓಂ ಪ್ರಕಾಶ್ ಸರ್ ಒಂದು ಇನ್ಸ್ಟಿಟ್ಯೂಷನ್ ತರ, ಕಲೀಲಿಕ್ಕೆ ಇನ್ನೂ ಜಾಸ್ತಿ ಇದೆ, ಅವ್ರ ಹತ್ರ ವರ್ಕ್ ಮಾಡಿದಷ್ಟು ಕಲೀಲಿಕ್ಕೆ ಇನ್ನೂ ಜಾಸ್ತಿ ಸಿಗ್ತದೆ ನಮ್ಗೆ. ಸೊ ಫೀನಿಕ್ಸ್ ಅಲ್ಲಿ ನನಗೆ ಇನ್ನೊಂದು ಆಪರ್ಚುನಿಟಿ ಸರ್ ಜೊತೆ ವರ್ಕ್ ಮಾಡೋ ಆಪರ್ಚುನಿಟಿ ಸಿಕ್ತು. ಅಲ್ಲಿ ಅವರು ನನಗೆ ಮೂವಿ ಯುನೋ ಪಾತ್ರ ಹೇಗೆ ಪ್ಲೇ ಮಾಡೋ ಹೇಳ್ಕೊಟ್ಟ ಒಂದು ರೀತಿ ಬೇರೆ, ಇಲ್ಲಿ ನನಗೆ ಯಾಕೆಂದ್ರೆ ಕೆಲಸದವಳ ಪಾತ್ರಕ್ಕೆ ಒಂದು ಬೇರೆ ತರನೇ ಹೇಳ್ಕೊಡ್ತಾ ಇದ್ದಾರೆ. So definitely you know I think it is an amazing experience Phoenix ಸೆಟ್ಟಲ್ಲಿ. I am just excited ನನ್ನ ನೆಕ್ಸ್ಟ್ ಸ್ಕೆಡ್ಯೂಲ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂಡ್ ಯಾವಾಗ ಈ ಮೂವಿ ಹೊರಗೆ ಬರುತ್ತೆ ಅಂತ.
ಈ ಸಿನಿಮಾ ಜೊತೆ ಬೇರೆ ಯಾವ್ಯಾವ ಪ್ರಾಜೆಕ್ಟ್ಗಳು ಲೈನಪ್ ಆಗಿದೆ, ಯಾವ್ದು ನೋಡ್ಬೋದು?
ಸಾಕಷ್ಟು ಡಿಸ್ಕಷನ್ ಅಲ್ಲಿದೆ, ಇನ್ನೊಂದೇನು ಅನೌನ್ಸ್ಮೆಂಟ್ ಆಗ್ಬೋದು, ವೇಟಿಂಗ್. ಆದಷ್ಟು ಬೇಗ ನಿಮ್ಗೊಂದು ಒಳ್ಳೆ ಸುದ್ದಿ ಕೊಡ್ತೀನಿ.
ಅಂದರೆ ಇವಾಗ ನಮ್ಮ ಬ- ಕನ್ನಡ ನಟಿಯರು, ಸ್ಪೆಷಲಿ ನಮ್ಮ ಮಂಗಳೂರು ಪ್ರತಿಭೆಗಳು ಕನ್ನಡದ ಮಾತ್ರ ಅಲ್ಲ, ಬೇರೆ ಕಡೆನೂ ಇದ್ದಾರೆ. ಇಂಡಸ್ಟ್ರೀಲಿ ಒಂದು ಆ, ಗಟ್ಟಿಯಾಗಿ ನಿಂತಿರೋದು, ಸೌಂಡ್ ಮಾಡ್ತಿರೋದು ಅಂದರೆ ಫಸ್ಟ್ ಆಫ್ ಆಲ್ ಕರಾವಳಿಯವರು. ಸೊ ಬೇರೆ ಭಾಷೆಲಿ ಕೂಡ ಇದ್ದಾರೆ. ಸೊ ನಿಮಗೂ ಕೂಡ ಐಡಿಯಾ ಇದೆಯಾ, ಅಂದರೆ ಆ ಕಡೆ ಹೋಗಬೇಕು ಅಂತ ಏನಾದ್ರು ಪ್ಲ್ಯಾನ್?
ನೋಡಿ, ಯಾವತ್ತಿಗೂ ನಮಗೆ kannada ಫಸ್ಟ್, ನಮ್ಮ ಲ್ಯಾಂಗ್ವೇಜ್ ಫಸ್ಟ್, ಅದನ್ನು ನಾವು ಬಿಟ್ಕೊಡ್ಲಿಕ್ಕೆ ಆಗೋದಿಲ್ಲ. ಬಟ್ ಅದರ ಜೊತೆ ಆ್ಯಸ್ ಅನ್ ಆರ್ಟಿಸ್ಟ್ ನಾನು ಡೆಫಿನೆಟ್ಲಿ ಬಂದ ಆಪರ್ಚುನಿಟೀಸ್ ಏನಿದ್ರೂ ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಆದರೆ ನಮ್ಮ ತಾಯಿ ಫಸ್ಟ್ ಅಲ್ವಾ ನಮಗೆ ಏನಿದ್ರು, ಚಿಕ್ಕಮ್ಮ ದೊಡ್ಡಮ್ಮ ಎಲ್ಲ ಆದಮೇಲೆ.
ಈಗ ಇಂಡಸ್ಟ್ರೀಲಿ ನಿಮ್ಮ ನಮ್ಮ ಕುಡ್ಲದ ಜನನೇ ಸೌಂಡ್ ಮಾಡ್ತಿರೋದು ಎಷ್ಟು ಖುಷಿ ಕೊಟ್ಟಿದೆ ಅವ್ರ ಕತೆಗಳು, ಅವ್ರ ಸಿನಿಮಾಗಳು ನೋಡಿದಾಗ?
ನಾನು ಆ್ಯಕ್ಚುಲಿ ಈ ಥರ ಯಾರಾದರೂ ಹೇಳಿದರೆ ನಾನು ಅನ್ಸೋದು ಕುಡ್ಲ ಅಂತ ನಮ್ಮನ್ನು ಬೇರೆ ಮಾಡೋಕ್ಕಿಂತ ನಾವು ಕರ್ನಾಟಕದವರು, ಕನ್ನಡಿಗರು ಅಂತ ಹೇಳ್ಕೊಂಡು ಅದನ್ನು ಹೆಮ್ಮೆಯಾಗಿ ನಮ್ಮ ಕನ್ನಡಿಗರು ಬೇರೆ ಕಡೆ ಸದ್ದು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನನಗೆ ಜಾಸ್ತಿ ಖುಷಿ.